ಇದು ಪ್ರಗತಿದಾಯಕವಾಗಿರ್ತಕ್ಕಂಥ ಬಜೆಟ್ ಅಲ್ಲ. ನಾನು ಇದನ್ನ ಖಂಡಿಸ್ತೇನೆ. siddaramaiah 15 ಬಜೆಟ್ ಅನ್ನು ಮಂಡನೆ ಮಾಡಿರ್ತಕ್ಕಂಥವ್ರು ಈ ರೀತಿಯ ಜನರ ಮೋಡಿ ಮಾಡ್ತಕ್ಕಂಥ, ಜನರನ್ನು ಮೆಚ್ಚುವಂತ ಫಿಗರ್ನ ಕೊಟ್ಟು ಒಂದು ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಕಳೆದ ಒಂದು ವರ್ಷದ ನಂತರವೂ ಹಿಂಗೆ ಖರ್ಚೆ ಮಾಡೋದಿಲ್ಲ ಅವರು, ಯಾಕೆಂದ್ರೆ ದುಡ್ಡಿರಲ್ಲ. ಅದರಲ್ಲಿ ಸಾಲ ಮಾಡಿದ್ ಒಂದೇ ನಿಕ್ಕಿ, ಅದು ಒಂದೇ. ಮತ್ತು ಬರುವಂತ ಆದಾಯಗಳು ಯಾವುದೂ ಕೂಡ ಪರ್ಫೆಕ್ಟ್ ಅಲ್ಲ. ಈ ರೀತಿಯ ಒಂದು ಬಹಳ ಕಳಪೆ ಬಜೆಟ್ ಅನ್ನ ಹಿರಿಯರಾಗಿರ್ತಕ್ಕಂಥ siddaramaiah ಮಂಡನೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನ್ನ ಮನಸ್ಸಿಗೆ ನೋವಾಗುತ್ತೆ. ಆದ್ರಿಂದ ಇಂಥ ವಾಸ್ತವಿಕ ಸಂಗತಿಯನ್ನು ಅವರು ಉತ್ತರದಲ್ಲಿ ಹೇಳಲಿ, ಜನರ ಕ್ಷಮೆ ಯಾಚಿಸ್ಲಿ. ಇದು ನನಗೆ, ನಾನು ಈ ರೀತಿ ಫಿಗರ್ ಕೊಟ್ಟಿದ್ದೀನಿ, ಹಿಂದೆ ಸಾರಿ ಪ್ರಸ್ತಾಪ ಮಾಡಿದ್ದೆ, ನನಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಈ ಕಾರಣಕ್ಕಾಗಿ ಹೇಳ್ಬೇಕಲ್ಲ ಸರ್, ಅವರು ಹೇಳ್ಬೇಕಲ್ಲ. ನೀವು ಪದೇ ಪದೇ ಗ್ಯಾರಂಟಿಗಳನ್ನೇ ಉಲ್ಲೇಖ ಮಾಡೋದು. ನಿಮ್ದು 130 ವರ್ಷದ ಒಂದು ಪಕ್ಷ, 130 ವರ್ಷದ ಇತಿಹಾಸ ಇರುವಂತ ಒಂದು ಪಕ್ಷ.
ಒಬ್ರಿಗೆ ಮಾತಾಡಕ್ ಕೊಡ್ತೇನೆ.
ನಿಮ್ ಸಾಧನೆ ಆಧಾರದ ಮೇಲೆ ಜನರನ್ನು ಮೆಚ್ಚಿಸಬೇಕಾಗಿತ್ತು, ಓಟ್ ಕೇಳಬೇಕಾಗಿತ್ತು. ಅದಲ್ಲದೆ ಜನರಿಗೆ ಆಮಿಷ ಒಡ್ಡಿ ಓಟ್ ಕೇಳಿದ್ರಿ. ಯಾಕೆ ಅಂದ್ರೆ ಈ ಕರ್ಮಕ್ಕಾಗಿ. ನಿಮ್ಮಿಂದ ನಿಮ್ ಕೈಯಲ್ಲಿ ಅಧಿಕಾರ ಕೊಟ್ರೆ ಪ್ರಗತಿ ಆಗಲ್ಲ, ವಿಗತಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.